ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಸೊ ಇವತ್ತಿನ ಒಂದು ಪ್ರೋಮೋದಲ್ಲಿ ಕಾರ್ತಿಕ್ ಅವರ ತಾಯಿನ ತೋರಿಸಿದ್ದಾರೆ. ಅದೇ ರೀತಿ ಡ್ರೋನ್ ಪ್ರತಾಪ್ ಅವರ ತಂದೆನೂ ಕೂಡ ಬರಲಿದ್ದಾರೆ. ಅವರ ಹೆಸರು ಮರಿಮದಯ್ಯ ಅಂತ. ಅವರು ಕೂಡ ರೈತಾಪಿ ಕೆಲಸವನ್ನ ಮಾಡ್ತಿರುವುದು ಮಂಡ್ಯ ಜಿಲ್ಲೆಯವರು. ಸೊ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಒಂದು ದೊಡ್ಡ ಮನೆಯನ್ನ ನೋಡಿ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಶ್ಚರ್ಯ ಮತ್ತು ಶಾಕ್ ಕೂಡ ಆಗುತ್ತೆ. ಇಷ್ಟೊಂದು ದೊಡ್ಡ ಮನೆಯನ್ನು ಅವರು ಲೈಫ್ ನಲ್ಲೇ ಕೂಡ ನೋಡಿರ್ಲಿಲ್ಲ. ಆ ರೀತಿಯ ಒಂದು ದೊಡ್ಡ ಮನೆಯಲ್ಲಿ ತನ್ನ ಮಗ ವಾಸ ಮಾಡ್ತಿದ್ದಾನೆ ಅಂತ ತಿಳಿದು ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಒಳ್ಳೆ ರೀತಿಯಲ್ಲೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ನನ್ನ ಮಗ ಗೆದ್ದೆ ಗೆಲ್ತಾನೆ ಎನ್ನುವಂತ ನಂಬಿಕೆ, ಭರವಸೆ ಅವ್ರಿಗೂ ಕೂಡ ಇದೆ. ಸಪೋರ್ಟ್ ಮಾಡಿದ್ದಾರೆ, ಆಲ್ the best ಅಂತ ವಿಶ್ ಮಾಡಿದ್ದಾರೆ. ಅಪ್ಪ ಮಗನ ನಡುವೆ ಬಹಳಷ್ಟು ಮನಸ್ತಾಪ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಇತ್ತು. ಈಗ ಒಂದು ವೇದಿಕೆಯ ಮೇಲೆ ಬಹಳಷ್ಟು ರೀತಿಯಲ್ಲಿ ಒಂದಾಗಿದೆ. ಒಂದು ಖುಷಿಯ ವಿಚಾರ, ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಈ ವಾರ ಸೇಫ್ ಆಗಿದ್ದಾರೆ, ಮುಂದಿನ ವಾರ ಡೈರೆಕ್ಟ್ ಆಗಿ ಕಾಲಿಟ್ಟಿದ್ದಾರೆ ಅಂತ ಹೇಳ್ಬೋದು. ಬಹಳಷ್ಟು ಜನ ನಾಮಿನೇಟ್ ಆಗಿರ್ತಾರೆ. ಡ್ರೋನ್ ಪ್ರತಾಪ್ ಅವರು ಕೂಡ ನಾಮಿನೇಟ್ ಆಗಿದ್ರು. ನಮೃತ ಅವರು ಪಾರ್ ಮಾಡ್ತಾರೆ. ಏನಕ್ಕೆ ಅಂದ್ರೆ ಡ್ರೋನ್ ಪ್ರತಾಪ್ ಅವರು ನಮೃತ ಅವರಿಗೆ ಕ್ಯಾಪ್ಟನ್ ಆಗೋಕೆ ಸಹಾಯವನ್ನ ಮಾಡಿರ್ತಾರೆ. ಅದಕ್ಕೋಸ್ಕರ ಹೆಲ್ಪ್ ಅನ್ನ ಮರೀತಿಲ್ಲ ಒಂದು ನಮೃತ ಅವರು. ಸೊ ಹೀಗಾಗಿ ಅವ್ರನ್ನ, ಡ್ರೋನ್ ಪ್ರತಾಪ್ ಅವ್ರನ್ನ ಸೇವ್ ಮಾಡಿದ್ರೆ ಒಂದು ಗುಡ್ ನ್ಯೂಸ್. ಜೊತೆಗೆ ತಂದೆ ಕೂಡ ಬರ್ತಾ ಇದ್ದಾರೆ, ಅಪ್ಪ ಮಗ ಕೂಡ ಒಂದಾಗ್ತಿದ್ದಾರೆ. ಬಹಳಷ್ಟು ಜನರಿಗೆ ಒಂದು ಖುಷಿ ತರಿಸಿದಂತೂ ಸತ್ಯ ಅಂತ ಹೇಳ್ಬೋದು. ತುಂಬಾನೇ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ಗೆ. ಅದೇ ರೀತಿ ಈಗ ಡ್ರೋನ್ ಪ್ರತಾಪ್ ಫಿನಾಲೆಗೆ ಎಂಟ್ರಿ ಕೊಡಬೇಕು ಅಂತಾನೆ ಅವರ ತಂದೆ ಕೂಡ ಬಯಸ್ತಾ ಇರೋದು, ಸಪೋರ್ಟ್ ಕೂಡ ಮಾಡ್ತಿರೋದು. ತಂದೆಯನ್ನ ನೋಡುತ್ತಾ ಬಹಳಷ್ಟು ರೀತಿಯಲ್ಲಿ ಕಣ್ಣೀರನ್ನು ಕೂಡ ಹಾಕಿದ್ದಾರೆ. ಖುಷಿಯನ್ನು ಕೂಡ ಪಟ್ಟಿದ್ದಾರೆ Prathap ಅವರು. ನೋಡೋಣ ಯಾವ ರೀತಿ ಒಂದು ಸಂಚಿಕೆ ಬರುತ್ತೆ. ಒಟ್ಟಿನಲ್ಲಿ ತಂದೆ ಬಂದು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ರೀತಿಯ ಒಂದು ಫ್ಯಾಮಿಲಿ ರೌಂಡ್ ಇದೆಯಲ್ಲ, ಬಹಳಷ್ಟು ಎಮೋಷನ್ ಸೆಂಟಿಮೆಂಟ್ ಇರುವಂತಹ ಪ್ರೋಗ್ರಾಮ್ ಎಪಿಸೋಡ್ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಖುಷಿ ಆಯ್ತು. ನೀವು ಕೂಡ ಡ್ರೋನ್ ಪ್ರತಾಪ್ ಅಭಿಮಾನಿನ ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅದ್ಭುತವಾದಂತ ಈ ವಾರ ಕಂಪ್ಲೀಟ್ ಆಗಿ ಒಂದು ಎಮೋಷನ್ ಆಗಿರುವಂತ ಕಾರ್ಯಕ್ರಮ ಮತ್ತೆ ಎಪಿಸೋಡ್ ಅಂತಾನೆ ಹೇಳ್ಬೋದು.